ಶಾರದಾ ಪೀಠ. ಓಂ ಶಾರದಾ ದೇವಿ ನಮೋ ನಮಃ. ಶಾರದಾ ತಾಯಿಗೆ ನಮಸ್ಕರಿಸೋಣ. ಅವರು ಜ್ಞಾನವನ್ನು ವಿದ್ಯೆಯನ್ನು ಕೊಡುವ ದೇವಿ. ಈ ದೇವಿಯ ಆಶೀರ್ವಾದದಿಂದ ನಮ್ಮ ಜೀವನ ಬೆಳಗಲಿ ಎಂದು ಪ್ರಾರ್ಥಿಸೋಣ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ಅಂದರೆ ಶಾರದಾ ದೇವಿ, ನೀನು ಕಾಶ್ಮೀರದಲ್ಲಿ ವಾಸ ಮಾಡುವೆ, ನಾನು ಪ್ರತಿದಿನವೂ ನಿನ್ನನ್ನು ಪ್ರಾರ್ಥಿಸುತ್ತೇನೆ, ನನಗೆ ವಿದ್ಯೆಯನ್ನು ದಯಪಾಲಿಸು ಎಂದರ್ಥ.
ಶಾರದಾ ಪೀಠವು ಇಂದಿನ ನಮ್ಮ ಭಾರತದ ಅಖಂಡ ಕಾಶ್ಮೀರದ ನೀಲಂ ನದಿಯ ತಟದಲ್ಲಿ ಕಂಡುಬರುತ್ತದೆ. ಹಳೆಯ ಕಾಲದಲ್ಲಿ ಇದೊಂದು ಮಹಾವಿದ್ಯಾ ಕೇಂದ್ರವಾಗಿತ್ತು. ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಬರುತ್ತಿದ್ದರು, ವಿದ್ಯೆಯನ್ನು ಕಲಿಯುತ್ತಿದ್ದರು. ಅದೇ ಕಾರಣದಿಂದ ಕಾಶ್ಮೀರವನ್ನು ಶಾರದಾ ದೇಶ ಎಂದು ಕೂಡ ಕರೆಯಲಾಗುತ್ತದೆ. ಈ ಶಾರದಾ ಪೀಠದಲ್ಲಿ ಶಾರದಾ ಲಿಪಿಯು ಅಭಿವೃದ್ಧಿಯಾಯಿತು. ಹಿಂದಿನ ಕಾಲದ ಶ್ರೇಷ್ಠ ವಿದ್ವಾಂಸರು ಶಾರದಾ ಲಿಪಿಯನ್ನು ಕೂಡ ಬಳಸಿದ್ದರು. ಈ ಪೀಠದಲ್ಲಿ ವೇದ, ಉಪನಿಷತ್ತು, ಶಾಸ್ತ್ರ, ತತ್ವಶಾಸ್ತ್ರದ ಅಧ್ಯಯನಗಳು ಕೂಡ ನಡೆಯುತ್ತಿದ್ದವು. ಶಾರದಾ ಪೀಠದ ದೇವಸ್ಥಾನ ಬಹಳ ಪುರಾತನವಾಗಿದೆ. ಇದನ್ನು ಮರಳು ಕಲ್ಲುಗಳಿಂದ ಕಟ್ಟಲಾಗಿದೆ. ಗೋಡೆಗಳು ದಪ್ಪವಾಗಿವೆ, ಬೆಂಬಲಕ್ಕೆ ದೊಡ್ಡ ಕಂಬಗಳಿವೆ. ದೇವಾಲಯದ ಒಳಗೆ ಒಂದು ಪವಿತ್ರ ಕುಂಡವಿದೆ. ಅಲ್ಲೇ ಶಾಂಡಿಲ್ಯ ಮಹರ್ಷಿಯು ಶಾರದಾ ದೇವಿಯನ್ನು ದರ್ಶನ ಮಾಡಿದನೂ ಕೂಡ ಎಂದು ಹೇಳುತ್ತಾರೆ.
ಆದಿಶಂಕರಾಚಾರ್ಯರು ಕೂಡ ಶಾರದಾ ದೇವಿಯ ದರ್ಶನಕ್ಕಾಗಿ ಬಂದು ದೇವಿಯ ಅನುಗ್ರಹವನ್ನು ಕೂಡ ಪಡೆದಿದ್ದಾರೆ. ಅವರು ಈ ದೇವಾಲಯದ ದಕ್ಷಿಣ ಬಾಗಿಲಿನಿಂದ ಪ್ರವೇಶಿಸಿದ್ದರೂ ಕೂಡ ಎಂದು ಹೇಳಲಾಗುತ್ತದೆ.
ಇಂದು ಶಾರದಾ ಪೀಠವು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಇದೆ. ಹೀಗಾಗಿ ನಮ್ಮವರು ಅಲ್ಲಿಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಇನ್ನು ಕೆಲವೇ ದಿನಗಳು ಅಥವಾ ತಿಂಗಳು ಅಥವಾ ವರ್ಷಗಳಲ್ಲಿ ಈ ಭೂಪ್ರದೇಶ ನಮ್ಮ ಭಾರತದ ತೆಕ್ಕೆಗೆ ಬರಲಿದೆ. ಆಗ ಈ ದೇವಸ್ಥಾನವು ನವನಿರ್ಮಾಣಗೊಂಡು ಅಲ್ಲಿಗೆ ನಮ್ಮ ಭಾರತೀಯರು ಪ್ರವೇಶಿಸಬಹುದು ಎಂದು ನಾನು ನಂಬುತ್ತಿದ್ದೇನೆ.
ಶಾರದಾದೇವಿಯೇ, ನಿನ್ನ ಆಶೀರ್ವಾದದಿಂದ ನಮ್ಮೆಲ್ಲರ ಜೀವನ ಬೆಳಗಲಿ. ಜ್ಞಾನ, ಬುದ್ಧಿ, ಶಕ್ತಿ ನೀಡಿ ಅಜ್ಞಾನ ರೂಪದ ಅಂಧಕಾರವನ್ನು ದೂರ ಮಾಡು. ನಮಸ್ತೆ ಶಾರದಾ ದೇವಿ, ನಿನ್ನ ಪವಿತ್ರ ಪೀಠವನ್ನು ಭಾರತೀಯರು ನೋಡುವ ಸೌಭಾಗ್ಯ ಆದಷ್ಟು ಬೇಗ ಬರಲಿ ಎಂದು ನಾನು ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ.